ಮಾಯ ಆಗ್ತಾಯಿದೆ. ಓ ಅಮೇಜಿಂಗ್, ನೀವು ಇಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೆ, ಇದು ಪೆಟ್ರೋಲ್ ಹಾಗೂ ಇದು ಡೀಸೆಲ್. ಇವೆರಡರಲ್ಲಿ ನಾವು ಫೆವಿಕ್ವಿಕ್ ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ನಾವು ಫೆವಿಕ್ವಿಕ್ ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಅಂತ ನಾವು ಈ ಎಕ್ಸ್ಪೆರಿಮೆಂಟಲ್ಲಿ ನೋಡೋಣ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಮ್ಮ Electro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಈ ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ಫೆವಿಕ್ವಿಕ್ ಮಿಕ್ಸ್ ಮಾಡಿ ನೋಡೋಣ ಬನ್ನಿ. ಫೆವಿಕ್ವಿಕ್ನಲ್ಲಿ ಇರುವ ಕೆಮಿಕಲ್, ಈ ಕೆಮಿಕಲ್ ಯಾವುದಂದರೆ ಸೈನೋಕ್ರಲೈಡ್. ಸೈನೋಕ್ರಲೈಡ್ ಕೆಮಿಕಲನ್ನು ನಾವು ಈ ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ಮಿಕ್ಸ್ ಮಾಡಿದಾಗ ಅಂಟ್ಕೊಳ್ಳುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ.
10 seconds later.
Simply ಗೆಳೆಯರೆ, ನಾವು ಈಗ ಏನು ಮಾಡೋಣ ಅಂದರೆ ಈ ಪೆಟ್ರೋಲ್ ಹಾಗೂ ಡೀಸೆಲ್ ಅನ್ನು ನಾವು ಇವೆರಡು ಪ್ಲಾಸ್ಟಿಕ್ನ ಬಟ್ಲಲ್ಲಿ ನಾವು ಹಾಕೊಳ್ಳೋಣ ಬನ್ನಿ. ಬನ್ನಿ, ಮತ್ತೇಕೆ ತಡ, ಈ ಫೆವಿಕ್ವಿಕ್ಕನ್ನು ನಾವು ಡೀಸೆಲ್ ಹಾಗೂ ಪೆಟ್ರೋಲ್ನಲ್ಲಿ ಮಿಕ್ಸ್ ಮಾಡಿ ನೋಡೋಣ. ನಾವು ಡೀಸೆಲ್ನಲ್ಲಿ ಹಾಗೂ ಪೆಟ್ರೋಲ್ನಲ್ಲಿ ಮಿಕ್ಸ್ ಮಾಡಿದಾಗ ಈ ಫೆವಿಕ್ವಿಕ್ಕನ್ನು ಅದರಲ್ಲಿ ಹೋದಾಗ ಏನಾಗುತ್ತೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಮ್ಮ Electro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು ಏನು ಮಾಡೋಣ ಅಂದರೆ ಈ ಫೆವಿಕ್ವಿಕ್ಕನ್ನು ಡೈರೆಕ್ಟಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ಮಿಕ್ಸ್ ಮಾಡಿ ನೋಡೋಣ ಬನ್ನಿ. ಇದು ಇದೆ ಫೆವಿಕ್ವಿಕ್, ನೀವು ನೋಡ್ತಾ ಇರ್ಬೋದು. ನಾನು ಡೈರೆಕ್ಟಾಗಿ ಈಗ ಫಸ್ಟ್ ನಾನು ಡೀಸೆಲ್ನಲ್ಲಿ ಮಿಕ್ಸ್ ಮಾಡ್ತೀನಿ. ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ, ಮಿಕ್ಸ್ ಮಾಡಿ ಬನ್ನಿ. ಓ ಗಾಯ್ಸ್, ನೀವು ನೋಡ್ತಾ ಇರ್ಬೋದು ಮಾಯ ಆಗ್ತಾಯಿದೆ. ಯಾವಾಗ ನಾನು ಡೀಸೆಲ್ನಲ್ಲಿ ಫೆವಿಕ್ವಿಕ್ಕನ್ನು ಹಾಕ್ತಾ ಇದ್ದೀನಿ, ನೀವು ಹಾಗೆ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಗಾಯ್ಸ್, ಅದ್ಭುತವಾದ ಎಕ್ಸ್ಪೆರಿಮೆಂಟ್. ವಾವ್ ಗಾಯ್ಸ್, ನೋಡಿ ಗಾಯ್ಸ್, ಅದ್ಭುತವಾದ ಎಕ್ಸ್ಪೆರಿಮೆಂಟ್. ಇಲ್ಲಿ ಝೂಮ್ ಮಾಡು, ನೋಡ್ತಾ ಇರ್ಬೋದು ಗಾಯ್ಸ್, ನಾನು ಎಷ್ಟು ಫೆವಿಕ್ವಿಕ್ ಹಾಕಿದ್ದೀನಿ, ಇಲ್ಲಿ ಏನೂ ಕಾಣ್ತಾ ಇಲ್ಲ. ಇದೊಂದು ಅದ್ಭುತ ಎಕ್ಸ್ಪೆರಿಮೆಂಟ್ ಅನ್ಬೋದು ನೀವು. ಬನ್ನಿ ಗೆಳೆಯರೆ, ಈಗ ನೀವು ನೋಡಿದ್ದೀರಾ, ನಾವು ಡೀಸೆಲ್ನಲ್ಲಿ ಫೆವಿಕ್ವಿಕ್ಕನ್ನು ಮಿಕ್ಸ್ ಮಾಡಿದಾಗ ಒಂದು ಫೆವಿಕ್ವಿಕ್ ಅದರಲ್ಲಿ ಹೋಗಿ ಮ್ಯಾಜಿಕ್ ಆಗ್ತಾಯಿತ್ತು, ಅಂದರೆ ಅದರಲ್ಲಿ ಹೋಗಿ ಮಾಯ ಆಗ್ತಾಯಿತ್ತು. ಈಗ ನಾವು ನೆಕ್ಸ್ಟ್ ಏನು ಮಾಡೋಣ ಅಂದರೆ ಇದೊಂದು ಪೆಟ್ರೋಲ್, ಈ ಪೆಟ್ರೋಲ್ನಲ್ಲಿ ನಾವು ಈ ಫೆವಿಕ್ವಿಕ್ಕನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದಾಗ ಒಂದು ಅದ್ಭುತ ಎಕ್ಸ್ಪೆರಿಮೆಂಟ್ ಆಗುತ್ತೋ ಇಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
Later.
Next ಗೆಳೆಯರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈ ಡೀಸೆಲ್ನಲ್ಲಿ ಒಂದು ಕಡ್ಡಿ ಆಡಿಸಿ ನೋಡ್ತೀನಿ. ಫೆವಿಕ್ವಿಕ್ ನಿಮಗೆ ಎಲ್ಲೂ ಕಾಣಿಸಲ್ಲ. ನೋಡ್ತಾ ಇರ್ಬೋದು ನೀವು, ಈ ಡೀಸೆಲ್ನಲ್ಲಿ ಫೆವಿಕ್ವಿಕ್ ಮಟ್ಟ ಮಾಯ ಆಗೋಗಿದೆ ಗೆಳೆಯರೆ. ನೀವು ನೋಡ್ತಾ ಇರ್ಬೋದು ಗೈಸ್, ನಾನು ಡೀಸೆಲ್ನಲ್ಲಿ ಫೆವಿಕ್ವಿಕ್ ಹಾಕಿದಾಗ ಒಂದು ಅದ್ಭುತವಾದ ಮ್ಯಾಜಿಕ್ ಆಗಿದೆ. ನೆಕ್ಸ್ಟ್ ನಾವು ಪೆಟ್ರೋಲ್ನಲ್ಲಿ ಮಿಕ್ಸ್ ಮಾಡಿ ನೋಡೋಣ, ಒಂದು ಎಕ್ಸ್ಪೆರಿಮೆಂಟ್ ಆಗುತ್ತಿಲ್ಲ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
A few inches later.
O guys, ಈಗ ನೀವು ನೋಡ್ತಾ ಇರ್ಬೋದು, ನಾನು ಈ ಪೆಟ್ರೋಲ್ನಲ್ಲಿ ನಾನು ಈಗ ಫೆವಿಕ್ವಿಕ್ ಮಿಕ್ಸ್ ಮಾಡ್ತೀನಿ. ಇದರಲ್ಲಿ ಕೂಡ ಡೀಸೆಲ್ ಥರ ಹಾಗೆ ಆಗುತ್ತೋ ಇಲ್ಲ ಅಂತ ನಾವು ನೋಡೋಣ ಬನ್ನಿ. ಓ ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫೆವಿಕ್ವಿಕ್ ಸುಮಾರು ಈಗ ಅರ್ಧ ಫೆವಿಕ್ವಿಕ್ ಇದರಲ್ಲಿ ನಾನು ಹಾಕಿದ್ದೀನಿ, ಪೂರ್ತಿ ಖಾಲಿಯಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಗಾಯ್ಸ್. ಓ ಅಮೇಜಿಂಗ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾವ ಫೆವಿಕ್ವಿಕ್ ಕೂಡ ಈ ಪೆಟ್ರೋಲ್ನಲ್ಲಿ ಕಾಣ್ತಾ ಇಲ್ಲ ಗೆಳೆಯರೆ. ಇದೊಂದು ಅಮೇಜಿಂಗ್ ಎಕ್ಸ್ಪೆರಿಮೆಂಟ್ ಅನ್ಬೋದು ನೀವು. ನೀರಿನಲ್ಲಿ ಕೂಡ ಈ ಫೆವಿಕ್ವಿಕ್ ಹಾಕಿದಾಗ ಎಕ್ಸ್ಪೆರಿಮೆಂಟ್ ಏನಾಗುತ್ತೆ ನಮಗೆ ಗೊತ್ತಿಲ್ಲ ಗೆಳೆಯರೆ. ಆದರೂ ನಾವು ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ಮಿಕ್ಸ್ ಮಾಡಿದಾಗ ಫೆವಿಕ್ವಿಕ್ಕನ್ನು ಮ್ಯಾಜಿಕ್ ಅಂದರೆ ಮಟ್ಟ ಮಾಯ ಆಗಿದೆ ಗೆಳೆಯರೆ. ನೋಡ್ತಾ ಇರ್ಬೋದು.
ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿದಾಗ ನೋಡ್ತಾ ಇರ್ಬೋದು ಗೆಳೆಯರೆ, ಇದರ ಬಣ್ಣ ನೋಡ್ತಾ ಇರ್ಬೋದು ಗಾಯ್ಸ್. ನೀವು ಇದರ ಬಣ್ಣ ಇಲ್ಲಿ ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಕೇಸರಿ ಬಣ್ಣದಿಂದ ಸ್ವಲ್ಪ ಗಟ್ಟಿಯಾದ ಥರ ಕಾಣ್ತಾ ಇದೆ ಗೆಳೆಯರೆ. ಇದೊಂದು ಅಮೇಜಿಂಗ್ ಎಕ್ಸ್ಪೆರಿಮೆಂಟ್ ಅನ್ಬೋದು ನೀವು. ವಾವ್ ಗಾಯ್ಸ್, ನೋಡ್ತಾ ಇರ್ಬೋದು ನೀವು ಗೆಳೆಯರೆ. ನೀವು ಇಲ್ಲಿ ಮತ್ತೊಂದು ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಏನಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಅದು ಫೆವಿಕ್ವಿಕ್ ಹಾಕಿದಾಗ ನೆಕ್ಸ್ಟ್ ನಾವು ಎಂಡಾಗಿ ನೋಡ್ತಾ ಇರ್ಬೋದು, ಆ ಬಾಟಲ್ನ ಕೆಳಗಡೆ ಹೋಗಿ ಕೂತಿದೆ. ಒಟ್ಟು ಫೆವಿಕ್ವಿಕ್ ಏನು ನೀವು ನೋಡ್ತಾ ಇರ್ಬೋದು, ಅಷ್ಟು ಹೋಗಿ ಎಂಡಲ್ಲಿ ಕೂತಿದೆ. ಓ, ಇದೊಂದು ಅದ್ಭುತ ಎಕ್ಸ್ಪೆರಿಮೆಂಟ್ ನೀವು ಅನ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ವೈಟ್ ವೈಟ್ ಅದು ಫೆವಿಕ್ವಿಕ್ಕೇ ಇದೆ. ನೋಡ್ತಿರ್ಬೋದು, ಇದೆಲ್ಲ ಫೆವಿಕ್ವಿಕ್ ಇದೆ
ಗೆಳೆಯರೆ. ನೀವು ನೋಡ್ತಾ ಇರ್ಬೋದು, ನಾನು ಫೆವಿಕ್ವಿಕ್ಕನ್ನು ನಾನು ಪೆಟ್ರೋಲ್ ಹಾಗೂ ಡೀಸೆಲ್ನಲ್ಲಿ ಎರಡರಲ್ಲಿ ಮಿಕ್ಸ್ ಮಾಡಿದಾಗ ಒಂದು ಅದ್ಭುತವಾದ ರಿಯಾಕ್ಷನ್ ಏನು ಬಂದಿದೆ ಅಂದರೆ, ಸುಮಾರು ನಾವು ಇದಕ್ಕೆ 5 ನಿಮಿಷ ಬಿಟ್ಟು ನಾವು ಇದಕ್ಕೆ ನೋಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಪೆಟ್ರೋಲ್ನ ಕಲರ್ ಚೇಂಜ್ ಆಗಿದೆ. ನೋಡ್ತಾ ಇರ್ಬೋದು, ಪೆಟ್ರೋಲ್ನ ಕಲರ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ಇದೆ ಸಮಯ ಬಿಟ್ಟು ಸಮಯಕ್ಕೆ. ಹಾಗೂ ನೀವು ಇಲ್ಲಿ ಡೀಸೆಲ್ ನೋಡ್ತಾ ಇರ್ಬೋದು, ನಾವು ಇದರಲ್ಲಿ ಕೂಡ ಫೆವಿಕ್ವಿಕ್ ಹಾಕಿದ್ದೀವಿ, ಇದು ಏನೂ ವ್ಯತ್ಯಾಸ ಬಂದಿಲ್ಲ. ನೋಡ್ತಾ ಇರ್ಬೋದು, ಈ ಪೆಟ್ರೋಲ್ ಹಾಗೂ ಡೀಸೆಲ್ಗಳು ಕಾರ್ಬೋಹೈಡ್ರೇಟಿಂದ ತಯಾರಿ ಆಗಿರುತ್ತೆ, ಅದಕ್ಕೆ ಇದರಲ್ಲಿ ಯಾವುದು ಕೂಡ ವ್ಯತ್ಯಾಸಗಳು ಬಂದಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಪೆಟ್ರೋಲ್ ಪೂರ್ತಿಯಾಗಿ ಚೇಂಜ್ ಆಗ್ತಾ ಇದೆ ಸಮಯ ಬಿಟ್ಟು ಸಮಯಕ್ಕೆ. ಈ ಪೆಟ್ರೋಲ್ ಗಟ್ಟಿ ಆಗ್ತಾ ಇದೆ. ನಿಮಗೆ ಈ ಎಕ್ಸ್ಪೆರಿಮೆಂಟ್ ಇಷ್ಟ ಆಗಿದೆ ಅಂತ ನನಗೆ ಅನಿಸುತ್ತೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ Electro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇಂಥ ವಿಡಿಯೋಗಳು ಮಾಡ್ತಾ ಇರ್ತೀವಿ. ಮುಂದಿನ ವಿಡಿಯೋ ಸಿಗ್ತೀನಿ. ಬಾಬಾ.